ಆದರೆ ನಿಮ್ಗೆ ಒಂದು ವರ್ಷಕ್ಕೆ ಮಕ್ಕಳಾಗಲಿಲ್ಲ ಅಂದರೆ ನೀವು Infertility ಕ್ಲಿನಿಕ್ ಹೋದರೆ ಎಷ್ಟೋ ಜನಕ್ಕೆ ಹೆಂಗೆ ಸೆಕ್ಸ್ ಮಾಡಬೇಕು ಅನ್ನೋದು ಕೂಡ ಅರಿವಿರೋದು.
ಮಿಡ್
ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ಎಷ್ಟು ಕಷ್ಟ ಅಂದರೆ ಈ Infertility ಕ್ಲಿನಿಕ್ಗಳಿಗೆಲ್ಲ ಹೋದರೆ ದುಡ್ಡು ಖರ್ಚಾಗುತ್ತೆ. 3 ಲಕ್ಷ, 4 ಲಕ್ಷ ಒಂದು IVF.
ನೀವು
ಒಂದು ತಿಂಗಳಿಗೆ ಒಂದೇ ಸಾರಿ ಮೊಟ್ಟೆ ಬರೋದು. ಆ ಮೊಟ್ಟೆಯ ಜೊತೆಯಲ್ಲಿ ಈ ಮನುಷ್ಯನ 300 ಮಿಲಿಯನ್ ಸ್ಪರ್ಮ್ಸು ಕಾಂಪೀಟ್ ಮಾಡಿ ಅದು ಫರ್ಟಿಲೈಸ್ ಆಗುತ್ತೆ.
ಇವತ್ತು
ಕೆಲವು ಹೆಣ್ಮಕ್ಳು 38 ವರ್ಷಕ್ಕೆ ಮದುವೆ ಆಗ್ತಾರೆ. ಇನ್ನೇನು 2-4 ವರ್ಷ ಆದರೆ ಮೆನೋಪಾಸ್, ಮಕ್ಕಳೇ ಆಗಲ್ಲ ಅಂಥವ್ರಿಗೆ ಹೆಂಗೆ ಅವ್ರಿಗೆ ಬೇರೆ ಕೆಲಸ ಇರ್ತಿರಲಿಲ್ಲ.
ಇತ್ತು.
ಈಗ ನನಗೆ ಬಸ್ ಹಿಡ್ಕೊಂಡು ಇನ್ನೊಂದು ಊರಿಗೆ ಹೋಗಿ ಕೆಲಸ ಹಂಗಿರಲಿಲ್ಲ. ಹಂಗಾಗಿ ಅವ್ರಿಗೆ ಮದುವೆ ಆದ ವರ್ಷನೇ ಮಕ್ಕಳಾಗ್ತಿದ್ದು. ನಿನಗೂ ಹಂಗೆ ಆಗಿದೆ. ರಾತ್ರಿ ಕನಸಿನಲ್ಲಿ ನಿನಗೆ ಯಾರೋ ಒಂದು, ನಮ್ಮ ಕಾಲದಾಗೆಲ್ಲ ಹೇಮಮಾಲಿನಿ ಏನೋ, ಈಗ ಹೇಮಮಾಲಿನಿಗಿಂತಲೂ ಬ್ಯೂಟಿಫುಲ್ ಇರೋ ಬೇಕಾದಷ್ಟು ನೋಡಿದ್ದೀನಿ.
ನಾನು ನೋಡಿ ಜನ ಇದ್ದಾರೆ,
ಒಬ್ಬ ಹುಡುಗ 95% ತೊಗೊಂಡಿರ್ತಾನೆ SLC ಒಳಗೆ, ಕಾಲೇಜಿಗೆ ಸೇರ್ಕೋತಾನೆ, ಅಲ್ಲಿ ಸ್ನೇಹಿತರ ಜೊತೆಯಲ್ಲಿ Masturbation ಕಲ್ತ್ಕೋತಾನೆ. ಹಸ್ತಮೈಥುನ ಮಾಡ್ಕೊಂಡು ಮಾಡ್ಕೊಂಡು ಅವನು ಎಷ್ಟು ಡಿಪ್ರೆಷನ್ಗೆ ಹೋಗಬೇಕು ಅನ್ನೋದಕ್ಕಿಂತಲೂ ಜಾಸ್ತಿ ತಾನು ಹೆಸರು ಮಾಡಬೇಕು, ಒಳ್ಳೆ ಮನೆ ಮಾಡಬೇಕು, ಫಾರಿನ್ಗೆ ಹೋಗಿ ಬರಬೇಕು.
ಹೋಗ್ತಾನೆ ಅಂದರೆ
ಎಷ್ಟೋ ತಿಂಗಳು, 6 ತಿಂಗಳು ಹೆಂಡ್ತಿ ಒಂದು ಕಡೆ ಇರ್ತಾಳೆ, ಗಂಡ ಒಂದು ಕಡೆ ಇರ್ತಾನೆ, ಮಕ್ಕಳೆಲ್ಲ ಆಗ್ತವೆ. ಬಂಜೆತನ ಕನ್ನಡದಲ್ಲಿ ಭಾಳ ಕ್ಯಾಶುವಲ್ ಆಗಿ ಜಟ್ಕ ಹೊಡ್ಕೊಳ್ಳೋದು ಅಂತಾರೆ.
ಪೇಷಂಟ್
ಅದು ಹೆಣ್ಮಕ್ಳು ಮಾಡ್ಕೋತಾರೆ, ಗಂಡು ಮಕ್ಕಳು ಮಾಡ್ಕೋತಾರೆ. ಇದು ಅರಿವಿರ್ಲಾಗಬೇಕು ಅಂದರೆ.
ಚೆನ್ನಾಗಿ ನಿಮಗೆ
ಹಸ್ತಮೈಥುನ ಅಂದರೆ ಶಿಶ್ನವನ್ನು ಕೈನಲ್ಲಿ Masturbation ಅಂತೀವಿ. It's a medical topic. ನಾನು ಥರ್ಡ್ MBBS ಇದ್ದಾಗೆ ಈ ಟಾಪಿಕ್ ಮಾಡ್ತೀನಿ.
ಟಾಪಿಕ್ ಇದೆ
ತುಂಬ ಜನ ಹುಡುಗರಿಗೆ ಒಂದು ಭಯ, ನಾನು ತುಂಬ ಸಾರಿ ಹಸ್ತಮೈಥುನ ಮಾಡ್ಕೊಂಡಿದ್ದೀನಿ, ಇದರಿಂದ ಮುಂದೆ ನನಗೆ ಮಕ್ಕಳು ಒಂದು ಸಾರಿ ಎರಡು ಸಾರಿ ಮಾಡೋ ಅಷ್ಟೊತ್ತಿಗೆ ನನಗೆ ವೀರ್ಯ ಎಲ್ಲ ಔಟ್ ಆಗಿಬಿಡುತ್ತೆ ಸರ್ ಅಂತ ಈ ಭಾಳ ಜನ ಹೇಳ್ತಾರೆ.
ಸರ್,
ತಂದೆ ತಾಯಿಗಳು ಮಕ್ಕಳಿಗೆ ಗೈಡ್ ಮಾಡಲ್ಲ, ಟೀಚರ್ಸ್ಗಳು ಅವ್ರಿಗೆ ಗೈಡ್ ಮಾಡಲ್ಲ. ನಾವು ಡಾಕ್ಟ್ರುಗಳು ಕೂಡ ಮುಕ್ತವಾಗಿ ಮಾತನಾಡ್ದಿದ್ರೆ ಅನೇಕ ಜನರಿಗೆ ಈ ಇನ್ಫಾರ್ಮೇಷನ್ ಅವಾಗ ಜಾಸ್ತಿ ಇರಲಿಲ್ಲ.
ಅಷ್ಟೊಂದು ಹೋಗಲ್ಲ.
ಈಗ ಅದರಲ್ಲಿ ಜನರಲಾಗಿ ಮಾತಾಡ್ತೀನಿ, ನಾನೇನು ಗೈನಕಾಲಜಿಸ್ಟ್ ಅಲ್ಲ, ಆದರೆ ನನ್ನ ಹತ್ರನೂ ಭಾಳ ಜನ ಬರ್ತಾರೆ. ತುಂಬ ಜನಕ್ಕೆ ನಾನು ಆ Infertility ಸೆಂಟ್ರಿಗೆ ರೆಫರ್ ಮಾಡ್ತೀನಿ. ಒಂದು ರೀಸನ್ನು ಲೇಟ್ ಮ್ಯಾರೇಜಸ್. ಮೊದಲಿಗೆಲ್ಲ ಹೆಣ್ಮಕ್ಳು ಋತುಮತಿ ಆದ ತಕ್ಷಣವೇ ಮದುವೆ ಆಗೋರು, ಹುಡುಗನೂ ಅಷ್ಟೇ 21, 22ಕ್ಕೆಲ್ಲ. Sexual activity depends upon the age and priority. ಆಗೆಲ್ಲ ಅವರಿಗೆ 108 ಟೆನ್ಷನ್ಗಳು ಇರಲಿಲ್ಲ. ಇವಾಗ ಬಂಜೆತನ, Infertility ಮೋರ್ ಕಾಮನ್ ಇರೋದು ಸಾಫ್ಟ್ವೇರ್ ಇಂಜಿನಿಯರ್ಸ್ನಲ್ಲಿ. ಅಲ್ಲಿ ಪ್ರಯಾರಿಟಿ ಅವನಿಗೆ ತನಗೆ ಮಕ್ಕಳಾಗಬೇಕು ಅನ್ನೋದಕ್ಕಿಂತಲೂ ಜಾಸ್ತಿ ತಾನು ಹೆಸರು ಮಾಡಬೇಕು, ಒಳ್ಳೆ ಮನೆ ಮಾಡಬೇಕು, ಫಾರಿನ್ಗೆ ಹೋಗಿ ಬರಬೇಕು. ಎಷ್ಟೋ ತಿಂಗಳು, 6 ತಿಂಗಳು ಹೆಂಡ್ತಿ ಒಂದು ಕಡೆ ಇರ್ತಾಳೆ, ಗಂಡ ಒಂದು ಕಡೆ ಇರ್ತಾನೆ, ಮಕ್ಕಳೆಲ್ಲ ಆಗ್ತವೆ ಬಂಜೆತನ ಅನ್ನೋದಕ್ಕೆ. ಸೊ ಮೇಯ್ನ್ ಗಂಡಸರ ಕಡೆಯಿಂದ ನಾನು ಭಾಳ ಜನಕ್ಕೆ ಹೇಳ್ತೀನಿ, ಹೆಣ್ಮಗಳನ್ನ ಮಕ್ಕಳಿಲ್ಲ ಅಂದ್ಬಿಟ್ಟು 28 ಕಡೆ ಸ್ಕ್ಯಾನ್ ಮಾಡಿಸ್ತಾರೆ, ಆದರೆ ಗಂಡು ಮಗಂದು ಒಂದು ಸೆಮೆನ್ ಟೆಸ್ಟ್ ಮಾಡಲ್ಲ. ಒಂದು ವೀರ್ಯ ಪರೀಕ್ಷೆ ಮಾಡಿದರೆ ಒಬ್ಬ ಮನುಷ್ಯನಿಗೆ ಒಂದು ಸಾರಿ ಎಜಕ್ಯುಲೇಟ್ ಆದರೆ 3ರಿಂದ 5 ml urea ಬರುತ್ತೆ.
1 ml urea ಒಳಗೆ 1 ಮಿಲಿಯನ್ಗಿಂತಲೂ ಜಾಸ್ತಿ ಸ್ಪರ್ಮ್ಸ್ ಇರುತ್ತೆ. ಬಟ್ ಈಚೀಚೆಗಿನ ದಿನಗಳಲ್ಲಿ ನಾವು ನೋಡಿದ ಪ್ರಕಾರ ಸೆಮೆನ್ ಕ್ವಾಂಟಿಟಿನೂ ಕಡಿಮೆ ಆಗುತ್ತೆ, ಸೆಮೆನ್ ಕ್ವಾಲಿಟಿನೂ ಕಡಿಮೆ ಆಗುತ್ತೆ. ಎಷ್ಟೋ ಜನ ಮದುವೆ ಆಗೋ ಅಷ್ಟೊತ್ತಿಗೆ 30-32 ವರ್ಷ ಆಗೋಗಿರುತ್ತೆ. ಸಾಕಷ್ಟು ಸಾರಿ ವೀರ್ಯ ಎಜಾಕ್ಯುಲೇಟ್ ಮಾಡ್ಕೊಂಡಿರ್ತಾರೆ ಅಥವಾ ರಾತ್ರಿ ಸ್ಖಲನ ಎಷ್ಟೋ ಜನ ಹಸ್ತಮೈಥುನ ಮಾಡ್ಕೊಂಡಿರ್ತಾರೆ ಹುಡುಗರು. ಬಟ್ ಇದು ನಾನು ಕ್ಲಾರಿಫೈ ಮಾಡ್ತೀನಿ. ತುಂಬ ಜನ ಹುಡುಗರಿಗೆ ಒಂದು ಭಯ, ನಾನು ತುಂಬ ಸಾರಿ ಹಸ್ತಮೈಥುನ ಮಾಡ್ಕೊಂಡಿದ್ದೀನಿ, ಇದರಿಂದ ಮುಂದೆ ನಾನು ನಿಮ್ಮ ಮಕ್ಕಳಾಗೋದಕ್ಕೆ ತೊಂದರೆ ಆಗುತ್ತಾ? ಇಲ್ಲ, ದಯವಿಟ್ಟು ಆ ಭಯ ಬಿಟ್ಟುಬಿಡಿ. ಯಾರಾದರೂ ಹಸ್ತಮೈಥುನ ಮಾಡ್ಕೊಂಡಿದ್ದರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮುಂದಿನ ನಿಮ್ಮ ಸೆಕ್ಷುವಲ್ ಜೀವನಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ತುಂಬ ಜನ ಹುಡುಗರು ಅನ್ಕೋತಾರೆ ಹಸ್ತಮೈಥುನ ಮಾಡಿಕೊಂಡ್ರೆ ಶಿಶ್ನ ಅಂದರೆ ಪೀನಿಸ್ ಚಿಕ್ಕದಾಗಿರುತ್ತೆ ಅಂತ. ಇಲ್ಲ, ತುಂಬ ಜನಕ್ಕೆ ಇದೊಂದು ಕನ್ಫ್ಯೂಷನ್. ಅದರಿಂದ ನಾನು ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಅನೇಕ ಜನರು ನನಗೆ ಫೋನ್ ಮಾಡೋದು, ಪರ್ಟಿಕ್ಯುಲರ್ ನಾರ್ತ್ ಕರ್ನಾಟಕದಿಂದ, ಬಾಗಲಕೋಟೆ ಆಗಲಿ, ಬೀದರ್ ಆಗಲಿ, ಈ ಕಡೆಯಿಂದ ಭಾಳ ಜನ ನನಗೆ ನನ್ನ ಶಿಶ್ನ ತುಂಬ ಚಿಕ್ಕದಿದೆ ರೀ ಅಂತ. ದಯವಿಟ್ಟು ತಿಳ್ಕೊಳ್ಳಿ, length of penis is not important, it is the strength of penis ಅಂತೀನಿ. ಅಂದರೆ ಲೆಂತು ಎಷ್ಟು ಉದ್ದ ಇರಬೇಕು ಅಂತ ಅಲ್ಲ ಇಂಪಾರ್ಟೆಂಟು, ಎಷ್ಟೊತ್ತು ಅದು ಗಟ್ಟಿಯಾಗಿರುತ್ತೆ, ಅದನ್ನು ನಾವು ಎರೆಕ್ಷನ್ ಅಂತೀವಿ. ನಾವು ಇಂಥವರೆಲ್ಲ ಮಾತನಾಡಿದಾಗ ಎರಡು ನಾವು ಬರ್ಕೋತೀವಿ, ED ಅಂತ ಎರೆಕ್ಟೈಲ್ ಡಿಸ್ಫಂಕ್ಷನ್, PE ಅಂತ ಪ್ರಿಮೇಚೂರ್ ಎಜಾಕ್ಯುಲೇಷನ್. ತುಂಬ ಜನ ಸರ್ ಒಂದು ಸಾರಿ ಎರಡು ಸಾರಿ ಮಾಡೋ ಅಷ್ಟೊತ್ತಿಗೆ ನನಗೆ ವೀರ್ಯ ಎಲ್ಲ ಔಟ್ ಆಗಿಬಿಡುತ್ತೆ ಸರ್ ಅಂತ ಈ ಭಾಳ ಜನ ಹೇಳ್ತಾರೆ. ಈಚೀಚೆಗೆ ಮೊದಲು ಜನ ಹಂಗೆ ಮಾತಾಡ್ತಾನೂ ಇರಲ್ಲ. ಪ್ರಾಬಬ್ಲಿ ನಾನು ಮೀಡಿಯಾದೊಳಗೆ ಇಂಥ ಪದಗಳನ್ನ ಭಾಳ ಕಾಮನ್ನಾಗಿ ಉಪಯೋಗಿಸ್ತಾ ಇರೋದ್ರಿಂದ, ಇದು ನಾನು ವಿಜ್ಞಾನಿ, ನಾನೊಬ್ಬ ಸರ್ಜನ್, ಜನಸಾಮಾನ್ಯರಿಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ನಾನು ಈ ರೀತಿ ಮಾತಾಡ್ತೇನೆ. ಅದಕ್ಕೋಸ್ಕರ ತುಂಬ ಜನ ಅದನ್ನು ಲೈಕ್ ಮಾಡ್ತಾರೆ. ಕೆಲವರು ತುಂಬ ಮಡಿವಂತರು ನಾನು ಬೈಕೋತಾರೆ, ನಂಗೆ ಗೊತ್ತಿಲ್ಲ ಏನು ಡಾಕ್ಟ್ರು ಮಾನ ಮರ್ಯಾದೆ ಬಿಟ್ಟು ಮಾತಾಡ್ತಾರೆ ಅಂತ. ಬಟ್ ಇದು ಭಾಳ ಇಂಪಾರ್ಟೆಂಟ್. ಇವತ್ತು ಗೈಡ್ ಮಾಡೋರು ಯಾರು? ತಂದೆ ತಾಯಿಗಳು ಮಕ್ಕಳಿಗೆ ಗೈಡ್ ಮಾಡಲ್ಲ, ಟೀಚರ್ಸ್ಗಳು ಅವ್ರಿಗೆ ಗೈಡ್ ಮಾಡಲ್ಲ. ನಾವು ಡಾಕ್ಟ್ರುಗಳು ಕೂಡ ಮುಕ್ತವಾಗಿ ಮಾತನಾಡ್ದಿದ್ರೆ ಅನೇಕ ಜನರಿಗೆ ಈ ಇನ್ಫಾರ್ಮೇಷನ್ ಹೋಗಲ್ಲ. ನೀವು ನೋಡಿ, ಸಿಂಪಲ್ ಲಾಜಿಕ್ಕು. ಮನುಷ್ಯ ಇದು ಮಾಡಬೇಕು ಅಂದರೆ ಎಕ್ಸಸೈಸ್ ಮಾಡ್ತಾನೆ, ತನ್ನ ಬಾಡಿ ಚೆನ್ನಾಗಾಗಬೇಕು ಅಂದರೆ. ಹಸ್ತಮೈಥುನ ಅಂದರೆ ಶಿಶ್ನವನ್ನು ಕೈನಲ್ಲಿ Masturbation ಅಂತೀವಿ. It's a medical topic. ನಾನು ಥರ್ಡ್ MBBS ಇದ್ದಾಗೆ ಈ ಟಾಪಿಕ್ ಇದೆ, ಹಸ್ತಮೈಥುನ ಮಾಡ್ಕೊಳ್ಳೋದು ಯಾಕೆ ಮಾಡ್ಕೋತಾರೆ, ಎಷ್ಟು ಸಾರಿ ಅದೆಲ್ಲ ಇದೆ ಡೀಟೇಲ್. ಆ ಬೇಸಿಸ್ ಮೇಲೆ ನಾವು ಮಾತನಾಡೋದು, ಸುಮ್ಮನೆ ಮಾತಾಡೋಣ. ಸೊ ಪೀನಿಸ್ಗೆ ಎಕ್ಸಸೈಸ್ ಆಯ್ತಲ್ಲ, ಸಣ್ಣ ಯಾಕಾಗುತ್ತೆ? ಇಷ್ಟು ಸಿಂಪಲ್ ಲಾಜಿಕ್ಕು ಜನ ತಿಳ್ಕೊಬೇಕು. ದಯವಿಟ್ಟು ನೀವು ಯಾರಾದರೂ ಚಿಕ್ಕ ವಯಸ್ಸಿನಲ್ಲಿ ಯಾರಿಂದನೋ ಕಲಿತು ಹಸ್ತಮೈಥುನ ಅಥವಾ Masturbation, ಕನ್ನಡದಲ್ಲಿ ಭಾಳ ಕ್ಯಾಶುವಲ್ ಆಗಿ ಜಟ್ಕ ಹೊಡ್ಕೊಳ್ಳೋದು ಅಂತಾರೆ. ಅದು ಹೆಣ್ಮಕ್ಳು ಮಾಡ್ಕೋತಾರೆ, ಗಂಡು ಮಕ್ಕಳು ಮಾಡ್ಕೋತಾರೆ. ಇದು ಅರಿವಿರಲಿ ನಿಮಗೆ. ತುಂಬ ಜನ ತಮಾಷೆ ಮಾಡೋರು, ಲೇಡೀಸ್ ಹಾಸ್ಟೆಲ್ ಕಡೆ ಬದನೆಕಾಯಿ ಜಾಸ್ತಿ ಖರ್ಚಾಗತ್ತೆ, ಬಾಳೆ. ದಯವಿಟ್ಟು ಇವೆಲ್ಲ ಭಾಳ ಒಂಥರ ಮಾತನಾಡಲಿಕ್ಕೆ ಭಾಳ ಲೋ ಲೆವೆಲ್ ಕಾಣುತ್ತೆ. ಆದರೆ ನೀವು ಮಾತಾಡೋ ಭಾಷೆ ನಾನು ಮಾತಾಡ್ತಾಯಿದ್ದೀನಿ, ದಯವಿಟ್ಟು ಅದ್ರಗಳ ಬಗ್ಗೆ ತುಂಬ ತಲೆ ಕೆಡಿಸ್ಕೋಬೇಡಿ. ಇದು ಸರ್ವೇ ಸಾಮಾನ್ಯ. ಸೊ ಅದು ಯಾವುದೇ ಕ್ಯಾಟಗರಿ ಜನ ಇರಲಿ, ರಿಚ್ ಇರಲಿ, ಪೂರ್ ಇರಲಿ. ಸಿ, ನಮ್ಮಲ್ಲಿ Masturbation ಅಂದರೆ ಮ್ಯಾನಿಪುಲೇಟಿಂಗ್ the ಜೆನೈಟಾಲಿಯಾ, ಅದನ್ನು ಮುಟ್ಕೊಳ್ಳೋದು ಕೂಡ ಒಂಥರ ಪ್ಲೆಜರ್ ಅವ್ರಿಗೆ ಸಿಗುತ್ತೆ, ಹಂಗಾಗಿ ಮಾಡ್ಕೋತಾರೆ. ಮಾಡ್ಕೊಳ್ಳೋರು ಅದರಿಂದ ಏನೂ ಡಿಪ್ರೆಷನ್ಗೆ ಹೋಗಬೇಡಿ. ನಾನು ನೋಡಿದ್ದೀನಿ, ಒಬ್ಬ ಹುಡುಗ 95% ತೊಗೊಂಡಿರ್ತಾನೆ SLC ಒಳಗೆ, ಕಾಲೇಜಿಗೆ ಸೇರ್ಕೋತಾನೆ, ಅಲ್ಲಿ ಸ್ನೇಹಿತರ ಜೊತೆಯಲ್ಲಿ Masturbation ಕಲ್ತ್ಕೋತಾನೆ. ಹಸ್ತಮೈಥುನ ಮಾಡ್ಕೊಂಡು ಮಾಡ್ಕೊಂಡು ಅವನು ಎಷ್ಟು ಡಿಪ್ರೆಷನ್ಗೆ ಹೋಗ್ತಾನೆ ಅಂದರೆ 65%ಗೆ ಬರ್ತಾನೆ. ಅಂಥ ಮಕ್ಕಳಿಗೆ ನಾನು ಹೇಳ್ತೀನಿ, ಧೈರ್ಯ, ದಯವಿಟ್ಟು ಯಾವ್ಯಾವ ವಯಸ್ಸಿನಲ್ಲಿ ಏನೇನು ಆಗಬೇಕು ಅದಾಗ್ತಿರ್ತದೆ. ನಿನಗೂ ಹಂಗೆ ಆಗಿದೆ. ರಾತ್ರಿ ಕನಸಿನಲ್ಲಿ ನಿನಗೆ ಯಾರೋ ಒಂದು, ನಮ್ಮ ಕಾಲದಾಗೆಲ್ಲ ಹೇಮಮಾಲಿನಿ ಏನೋ, ಈಗ ಹೇಮಮಾಲಿನಿಗಿಂತಲೂ ಬ್ಯೂಟಿಫುಲ್ ಇರೋ ಬೇಕಾದಷ್ಟು ಜನ ಇದ್ದಾರೆ. ನಿಮ್ಮ ಕನಸಿನಿಗೆ ಬರ್ತಾರೆ, ನಿಮಗೆ ಗೊತ್ತಿಲ್ಲದಂಗೆ ವೀರ್ಯಸ್ಖಲನ ಆಗುತ್ತೆ. ಇದು ರಾತ್ರಿ ವೀರ್ಯಸ್ಖಲನ ಅಂತೀವಿ ನಾವು. ಇದು ದಯವಿಟ್ಟು ತಿಳ್ಕೊಳ್ಳಿ, ಇದು ನಾರ್ಮಲ್. ಯಾರೂ ಅಪ್ರಿಹೆನ್ಷನ್ ಬೇಡ. ಯಾರೂ ತಂದೆ ತಾಯಿ, ಒಂದು ತಂದೆ ನನ್ನ ಹತ್ರನೇ ತನ್ನ ಮಗನ ಕಾಚನ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಬಂದಿದ್ರು ಮಾಗಡಿ ಕಡೆಯವರು. ನಮ್ಮ ಮಗ ಯಾವಾಗಲೂ ಹಿಂಗೆ ಚಡ್ಡಿ ತ್ಯಾವ ಮಾಡ್ಕೊಂಡಿರ್ತಾನೆ ಅಂತ ಅವರಿಗೆ ಭಾಳ ಕ್ಯಾಶುವಲಾಗಿ ಹೇಳಿದೆ, ಸ್ವಾಮಿ ನೀವು ಎಷ್ಟು ವಯಸ್ಸಿಗೆ ಮದುವೆ? ಡಾಕ್ಟ್ರೇ ನಾನು ಮೀಸೆ ಬಂದ ತಕ್ಷಣನೇ 18 ವರ್ಷ. ನೋಡಿ ಇವತ್ತು ರೂಲ್ ಇದೆ, ಹೆಣ್ಣು ಮಕ್ಕಳಿಗೆ 18 ವರ್ಷ ಆಗಬೇಕು, ಗಂಡು ಮಕ್ಕಳಿಗೆ 21 ವರ್ಷ ಆಗಬೇಕು. ಅದಕ್ಕೆ ಮೊದಲೇ ಮದುವೆ ಆದರೆ ನಿಮ್ಮನ್ನು ಜೈಲಿಗೆ ಹಾಕ್ತಾರೆ. ಆದರೆ ಹಳೆ ಕಾಲದಲ್ಲಿ ಹಂಗಿರಲ್ಲ, ಹೆಣ್ಮಕ್ಳೆಲ್ಲ ಮೆಚ್ಯೂರ್ ಆಗೋರು 13-14 ವರ್ಷಕ್ಕೆ ಹೊಸ್ಕೆ ಹಾಕೋರು, ಹೊಸ್ಕೆ ಹಾಕಿದ್ದು ನೆಕ್ಸ್ಟ್ ಮಂತೇ ಮದುವೆ ಆಗೋರು. ಸೊ ಆ ಟೈಮ್ನಲ್ಲಿ ಹಾರ್ಮೋನು ಭಾಳ ಇದಿರ್ತಿತ್ತು, ಎಕ್ಸೆಸ್ ಇರ್ತಿತ್ತು, ಇಂಟ್ರೆಸ್ಟ್ ಇರ್ತಿತ್ತು, ಅವ್ರಿಗೆ ಬೇರೆ ಕೆಲಸ ಇರ್ತಿರಲಿಲ್ಲ. ಈಗ ನನಗೆ ಬಸ್ ಹಿಡ್ಕೊಂಡು ಇನ್ನೊಂದು ಊರಿಗೆ ಹೋಗಿ ಕೆಲಸ ಹಂಗಿರಲಿಲ್ಲ. ಹಂಗಾಗಿ ಅವ್ರಿಗೆ ಮದುವೆ ಆದ ವರ್ಷನೇ ಮಕ್ಕಳಾಗ್ತಿದ್ದು. ಹಂಗಾಗಿ ಅದನ್ನು ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಕೆಲವು ಹೆಣ್ಮಕ್ಳು 38 ವರ್ಷಕ್ಕೆ ಮದುವೆ ಆಗ್ತಾರೆ. ಇನ್ನೇನು 2-4 ವರ್ಷ ಆದರೆ ಮೆನೋಪಾಸ್, ಮಕ್ಕಳೇ ಆಗಲ್ಲ. ಅಂಥವ್ರಿಗೆ ಹೆಂಗೆ ಮಕ್ಕಳಾಗತ್ತೆ? ಇವನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು ನಾವು ಯಾವತ್ತೂ ಕೂಡ. ಇವತ್ತು ಮೊದಲಿಗೆಲ್ಲ ಯಾರು Infertility ಗೊತ್ತಿಲ್ಲ, ಮಕ್ಕಳಾಗಲಿಲ್ಲ ಅಂದರೆ ವಿದುರಾಶ್ವತ್ಥಕ್ಕೆ ಹೋಗೋರು, ಅಶ್ವತ್ಥಗಡ್ಡೆ ಸುತ್ತೋರು, ಅಲ್ಲೊಂದಿದು ದೇವ್ರಿಗೆ ಅರ್ಕೆ ಮಾಡ್ಕೊಂಬರೋರು, ನಾಗಪೂಜೆ ಮಾಡೋರು, ನಾಗದೋಷ ಇದೆ ಅಂದ್ಕೊಳ್ಳೋರು. ಆದರೆ ಇವತ್ತು Infertility ಕ್ಲಿನಿಕ್ಗಳು ಅಷ್ಟೇ ಅಲ್ಲ, ಸೆಮೆನ್ನನ್ನು IVF ಅಂತೀವಿ, ಇಂಟ್ರಾ ಇದು ಟೆಸ್ಟ್ ಟ್ಯೂಬ್ ಬೇಬಿ ಅಂತ ನೀವು ಅನ್ಕೋತಿರಲ್ಲ, IVF ಅದು. ಇನ್ಫ್ಯಾಕ್ಟ್ ಗಂಡನ ಸೆಮೆನ್ನೇ ತೆಗೆದು ಹೆಣ್ಣು ಮಕ್ಕಳಿಗೆ ನೋಡಿ ತಿಂಗಳಿಗೆ ಒಂದೇ ಮೊಟ್ಟೆ ಬರೋದು, ಅದನ್ನು ನೆನಪಿಡ್ಬೇಕು ನೀವು. ಒಂದು ತಿಂಗಳಿಗೆ ಒಂದೇ ಸಾರಿ ಮೊಟ್ಟೆ ಬರೋದು. ಆ ಮೊಟ್ಟೆಯ ಜೊತೆಯಲ್ಲಿ ಈ ಮನುಷ್ಯನ 300 ಮಿಲಿಯನ್ ಸ್ಪರ್ಮ್ಸು ಕಾಂಪೀಟ್ ಮಾಡಿ ಅದು ಫರ್ಟಿಲೈಸ್ ಆಗುತ್ತೆ ಆಗಲೇ ಹೆಣ್ಮಗಳು. ಸೊ ಭಾಳ ಸಾರಿ ಮಕ್ಕಳಾಗಿಲ್ಲ ಅಂದರೆ ದಯವಿಟ್ಟು ಗಂಡಸಿನ ಪರೀಕ್ಷೆ ಮೊದಲು ಭಾಳ ಸರಳ, ಹೆಣ್ಣು ಮಕ್ಕಳ ಪರೀಕ್ಷೆಯ ನಂತರ. ತುಂಬ ಜನ ಹೆಣ್ಣುಮಕ್ಕಳು ನಮಗೆ ಪಾಲಿಸಿಸ್ಟಿಕ್ ಓವರಿ ಆಗ್ಬಿಟ್ಟಿದೆ, ಅದರಿಂದ ಅದೆಲ್ಲ ನಿಮ್ಮ ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ. ಎಷ್ಟೋ ಸಾರಿ ನಿಮ್ಮ ಟ್ಯೂಬ್ಗಳು ಬ್ಲಾಕ್ ಆಗಿರ್ತವೆ, ಇವೆಲ್ಲ ಅಪರೂಪದಲ್ಲಿ ಅಪರೂಪ, ಅವನ್ನ ಕಂಡುಹಿಡಿಬೋದು. ಆದರೆ ನಿಮ್ಗೆ ಒಂದು ವರ್ಷಕ್ಕೆ ಮಕ್ಕಳಾಗಲಿಲ್ಲ ಅಂದರೆ ನೀವು Infertility ಕ್ಲಿನಿಕ್ ಹೋದರೆ ಎಷ್ಟೋ ಜನಕ್ಕೆ ಹೆಂಗೆ ಸೆಕ್ಸ್ ಮಾಡಬೇಕು ಅನ್ನೋದು ಕೂಡ ಅರಿವಿರೋದಿಲ್ಲ. ಸೊ ಹಂಗಾಗಿ ಇವೆಲ್ಲವನ್ನು ಕೌನ್ಸಿಲ್ ಮಾಡ್ಕೋಬೇಕು ನೀವು. ದಯವಿಟ್ಟು ಇವತ್ತು ತುಂಬ ಜನ ಆತಂಕದಲ್ಲಿದ್ದಾರೆ. ಅವರೆಲ್ಲ ಆತಂಕದಾಗಿರೋದು ಹುಡುಗಿ ಅಪ್ಪ ಅಮ್ಮ ಇಲ್ಲದ್ರೆ ಹುಡುಗನ ಅಪ್ಪ ಅಮ್ಮ. ಅಯ್ಯೋ ನಾನು ಇನ್ನೂ ಮೊಮ್ಮಗ ಆಗಲಿಲ್ಲ, ನಾನು ಮೊಮ್ಮಗಳಾಗಲಿಲ್ಲ ಅಂತ ಬಂದ ನೆಂಟರುಗಳ ಮುಂದೆ ಎಲ್ಲ ಹೇಳ್ಕೊತೀರಿ. ಅದನ್ನು ಬಿಡಿ. ಮನುಷ್ಯನಿಗೆ 2 ವರ್ಷ ಮಿನಿಮಮ್ ಕಾಯಿಲೆ, ಅದಾದಮೇಲೆ 12 ವರ್ಷ ಮಕ್ಕಳಿಲ್ದಿದ್ದವರು. ನಾನೇ Infertility ಕರ್ಕೊಂಡೋಗಿ ದೊಡ್ಡ ಆಫೀಸರು, 2 ಮಕ್ಕಳ, ಮೊದಲು ಮಕ್ಕಳೇ ಆಗಿರಲ್ಲ, 13 ವರ್ಷ ವೆಲ್ಲೂರಿಗೆಲ್ಲ ಕಳಿಸಿದ್ದೀನಿ ನಾನು. ಅದಾದಮೇಲೆ 2 ಮಕ್ಕಳಾಗಿ ನಮಗೆ ಮಕ್ಕಳು ಸಾಕು ಅಂತ ಆಪ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಇಂಥ ಅನೇಕ ನಿದರ್ಶನಗಳು ಯಾಕೆ ನಿಮ್ಗೆ ಹೇಳ್ತೀವಿ ಅಂದರೆ, ನಿಮಗೊಂದು ಕರೆಕ್ಟ್ ಇನ್ಫಾರ್ಮೇಷನ್ ಬೇಕು, ಧೈರ್ಯ ಇರಬೇಕು. 4-5 ವರ್ಷಕ್ಕೆ ಅನ್ಫಾರ್ಚುನೇಟ್ಲಿ ಇವತ್ತು ಪರ್ಟಿಕ್ಯುಲರ್ಲಿ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ಎಷ್ಟು ಕಷ್ಟ ಅಂದರೆ, ಈ Infertility ಕ್ಲಿನಿಕ್ಗಳಿಗೆಲ್ಲ ಹೋದರೆ ದುಡ್ಡು ಖರ್ಚಾಗುತ್ತೆ. 3 ಲಕ್ಷ, 4 ಲಕ್ಷ, ಒಂದು IVFಗೆ ಒಂದು ಫೇಲ್ ಆಯಿತು, ಇನ್ನೊಂದು ಫೇಲ್ ಆಯಿತು, ಹಿಂಗೆ ಆಗ್ತಾನೇ ಇರುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ವಿಚಾರದಲ್ಲಿ ಈ ಬಂಜೆತನ ಅನ್ನೋದನ್ನು ನೀವು ದೊಡ್ಡ ಇಶ್ಯೂ ಮಾಡ್ಕೋಬೇಡಿ. ನಿಮ್ಗೆ ಹೆಲ್ಪ್ ಮಾಡಲಿಕ್ಕೆ ಸಾಕಷ್ಟು ಜನ ಸಾಕ್ತಿದ್ದಾರೆ. ಅಲ್ಲೂ ಮೋಸ ನಡೆಯುತ್ತೆ. ಎಲ್ಲೋ ನೀವು ಕೇಳಿರಬೇಕು, ಸರೋಗೇಟ್ ಮದರ್ ಅಂತ, ತಮ್ಮ ಮಗುನ ಇನ್ನೊಬ್ಬರ ಹೊಟ್ಟೆಯಲ್ಲಿ ಬೆಳೆಸಿ ಆ ಮಗುನ ದತ್ತು ತಗೋತಾರೆ. ಇನ್ನು ಕೆಲವ್ರಿಗೆ ನಾವು ಹೇಳ್ತೀವಿ, ನಿಮ್ಮ ಮಕ್ಕಳಿಲ್ಲ ಅಂದರೆ ಅಲ್ಲಿವರೆಗೂ ಬಡ ಮಕ್ಕಳನ್ನ ದತ್ತು ತಗೊಳ್ಳಿ, ಅದು ಅಫಿಷಿಯಲಿ ತೊಗೋಬೇಕು. ನೀವು ಯಾವುದೋ ಹಾಸ್ಪಿಟ್ಲಾಗ ಯಾರ್ದೋ ಮಗು ಕದ್ಕೊಂಬಂದು ನಿಮಗೆ ಕೊಡ್ತಾರೆ ಅಂದರೆ ತೊಗೋಬೇಡಿ. ದಯವಿಟ್ಟು ಅಫಿಷಿಯಲಿ ಅನಾಥಾಶ್ರಮದಲ್ಲಿರೋಂಥ ಮಕ್ಕಳನ್ನ ನೀವು ಅಡಾಪ್ಟ್ ಮಾಡ್ಕೊಂಡು ಆ ಮಕ್ಕಳಿಗೆ ಒಂದು ಜೀವನ ಕೊಡಿ. ಇದಿಷ್ಟು ಇಂಪಾರ್ಟೆಂಟು. ಬಟ್ ಎಲ್ಲೋ ಒಂದು ಕಡೆ ಈ ಫರ್ಟಿಲಿಟಿಗೆ ನಮ್ಮ ಕಡೆಯಿಂದ ಸಜೆಷನ್ ಏನು ತಿಂದರೆ ಫರ್ಟಿಲಿಟಿ ಜಾಸ್ತಿ ಆಗುತ್ತೆ ಇವೆಲ್ಲ ಕೇಳ್ತಾರೆ. ಗೋಡಂಬಿ ದ್ರಾಕ್ಷಿ ತಿನ್ನಬೇಕಾ, ಹಂಗಿರ್ಬೇಕಾ ಶಕ್ತಿ, ಇವೆಲ್ಲ ದಯವಿಟ್ಟು ಅವೈಜ್ಞಾನಿಕವಾಗಿ ಮಾತನಾಡಬೇಡಿ. ಅಲ್ಲೂ ಕೂಡ ಜನಗಳಿಗೆ ಸರ್ ಬೇರೆ ಬೇರೆ ಸ್ಪೆಷಾಲಿಟಿ ಇದೆ, ಆಯುರ್ವೇದ ನೀವು ತೊಗೊಂಡ್ರೆ ಒಳ್ಳೇದಾ, ಹೋಮಿಯೋಪತಿ ತೊಗೊಂಡ್ರೆ ಒಳ್ಳೇದಾ, ಕೇರಳಕ್ಕೆ ಹೋಗಿ ಬಂದರೆ ಒಳ್ಳೇದಾ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ನಾನು ವಿಜ್ಞಾನ ಅಷ್ಟೇ ಮಾತಾಡ್ತೀನಿ, ನಾನು ಅಲೋಪತಿ ಡಾಕ್ಟ್ರಿದ್ದೀನಿ. ಸಾಕಷ್ಟು ಜನಕ್ಕೆ ಮಕ್ಕಳಾಗುವಂಥ ವ್ಯವಸ್ಥೆ ಇರುತ್ತೆ, ಬೇರೆ ಸಿಸ್ಟಮ್ನಲ್ಲಿ ಹೇಳ್ತಾರೆ, ಅದ್ರ ನಮಗೇನು ಅಗೇನೆಸ್ಟ್ ಇಲ್ಲ. ದಯವಿಟ್ಟು ನಿಮ್ಮಲ್ಲಿ ನಿಮಗೆ ಯಾವುದರಲ್ಲಿ ನಂಬಿಕೆ ಇಲ್ಲೋ ಅದನ್ನು ಮಾಡಿಕೊಳ್ಳಿ. ಬಟ್ ಎಲ್ಲೋ ನೀವೇ ಪಿಕ್ಚರ್ನ ಬರೋ ಡೈಲಾಗು, ನುಗ್ಗೆಕಾಯಿ ತಿಂದರೆ ಸ್ಟ್ರಾಂಗು, ಆ ಸೊಪ್ಪು ತಿಂದರೆ ಸ್ಟ್ರಾಂಗು, ಇವೆಲ್ಲ ಬಿಟ್ಬಿಡಿ. ವಿಜ್ಞಾನವನ್ನು ವೈಜ್ಞಾನಿಕವಾಗಿ ಮಾತನಾಡಿ ದೇವರು ಒಳ್ಳೇದು ಮಾಡಲಿ. Thank you.